ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ
ಅಯ್ಯಯ್ಯೋ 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 ಅಯ್ಯಯ್ಯೋ, ಸಿದ್ದರಾಮಯ್ಯ ಹೇಳಿದ್ದೇನು ಮಾಡಿದ್ದೇನು? ಅಯ್ಯಯ್ಯೋ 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 ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಹನಿ ಟ್ರ್ಯಾಪ್ ಕಿಂಗ್ ಪಿನ್ DK ಶಿವಕುಮಾರನಿಗೆ, ಹನಿ ಟ್ರ್ಯಾಪ್ ಸರ್ಕಾರಕ್ಕೆ, ಹನಿ ಟ್ರ್ಯಾಪ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಸಿದ್ದರಾಮಯ್ಯ ಹೇಳಿದ್ದೇನು ಮಾಡಿದ್ದೇನು? ಅಯ್ಯಯ್ಯೋ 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 ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಹನಿ ಟ್ರ್ಯಾಪ್ ಕಿಂಗ್ ಪಿನ್ DK ಶಿವಕುಮಾರನಿಗೆ, ಹನಿ ಟ್ರ್ಯಾಪ್ ಸರ್ಕಾರಕ್ಕೆ, ಹನಿ ಟ್ರ್ಯಾಪ್ ಸರ್ಕಾರಕ್ಕೆ.
ಅಂತ ಮಾನ್ಯ ವಿಧಾನಸಭೆಯೊಳಗ ಮುಸ್ಲಿಮರಿಗೆ 4% ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ಇವತ್ತು ಮತಾಂಧ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ನೀಡಿ ಇವತ್ತು ಬಹುಸಂಖ್ಯಾತರಂತ ಹಿಂದೂಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತೀಯ ಆಧಾರದ ಮೇಲೆ ಮೀಸಲಾತಿ ಕೊಡಬಾರದು ಅನ್ನುವಂತ ಏನು ಸಂವಿಧಾನದಾಗ ಅವ್ರು ಹೇಳಿದಾರೆ, ಆ ಸಂವಿಧಾನವನ್ನ ಇವತ್ತು ಗಾಳಿಗೆ ತೂರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮುಸ್ಲಿಮರಿಗೆ 4% ಗುತ್ತಿಗೆಯನ್ನ ಅವರಿಗೆ ನೀಡುವುದ್ರ ಮುಖಾಂತರ ಇವತ್ತು ಬಹುಸಂಖ್ಯಾತರಾದಂತಹ ಹಿಂದೂಗಳಿಗೆ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಮತ್ತು SCP TSP ಹಣವನ್ನ ದುರ್ಬಳಕೆ ಮಾಡಿಕೊಂಡು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡು ಇವತ್ತು ಶೋಷಿತ ಸಮುದಾಯಕ್ಕೂ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ 18 ಜನ ಶಾಸಕರನ್ನ ಇವತ್ತು ಕಾನೂನು ಬಾಹಿರವಾಗಿ ಅವರನ್ನ ಅಮಾನತ್ ಮಾಡಿದ್ದಾರೆ. ಆ ಸ್ಪೀಕರ್ ನಡೆಯನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೆಲೆ ಏರಿಕೆ, ನಿರಂತರ ಬೆಲೆ ಏರಿಕೆ ಕೂಡ ಆಗ್ತಾ ಇವೆ. ಇವತ್ತು ಜನರ ಒಂದು ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಅಬಕಾರಿ ಸುಂಕ ದರ ಬೆಲೆ ಏರಿಕೆ ಮತ್ತು ವಿದ್ಯುತ್ ದರ ಹೆಚ್ಚು ಮಾಡೋದು, ಬಸ್ ದರಗಳನ್ನ ಹೆಚ್ಚು ಮಾಡೋದು, ಮುದ್ರಾಂಕ ಶುಲ್ಕವನ್ನ ಹೆಚ್ಚು ಮಾಡೋದು, ಇವತ್ತು ಬೆಲೆ ಏರಿಕೆಯ ಸರ್ಕಾರ ಇವತ್ತು ಇದಾಗಿದ್ರಿಂದ ಇವತ್ತು ದೇಶಾದ್ಯಂತ ಸಂಚಲನ ಮೂಡಿಸುವಂತ ಹನಿ ಟ್ರ್ಯಾಪ್, ಆ ಹನಿ ಟ್ರ್ಯಾಪ್ ಕಿಂಗ್ ಪಿನ್ ಯಾರ್ದಾರ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಾಗ್ಬಿಡ್ತಿ. ಇವತ್ತು ಸ್ವತಃ ರಾಜಣ್ಣ ಅವರು ಇವತ್ತು ವಿಧಾನಸಭೆಯೊಳಗ ಮಾತನಾಡ್ಬೇಕಾದ್ರೆ ಬಹಳ ಆಕ್ರೋಶ ಭರಿತವಾಗಿ, ಬಹಳ ಭಾವನಾತ್ಮಕವಾಗಿ ಹನಿ ಟ್ರ್ಯಾಪ್ ಅಂತೆಲ್ಲ ಮಾತಾಡಿದಾರೆ. ಆದ್ರೆ ಇವತ್ತು ಹನಿ ಟ್ರ್ಯಾಪ್ ಏನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಅದ್ರ ಹಿಂದೆ ಯಾರ್ದಾರ ಅನ್ನೋದು ಎಲ್ಲರಿಗೂ ಗೊತ್ತದೆ. ಅದು ಮಾನ್ಯ ರಾಜೇಂದ್ರ ಅವ್ರಿಗೆ ಗೊತ್ತದ, ಇವತ್ತು ದೇಶದ ಜನರಿಗೆ ಗೊತ್ತದ, ರಾಜ್ಯದ ಜನರಿಗೆ ಗೊತ್ತದ. ಆ ಹನಿ ಟ್ರ್ಯಾಪ್ ದಂಧೆನ ಇವತ್ತು ರಾಜ್ಯದೊಳಗೆ ಯಾರು ಮಾಡಕತ್ತಾರ, ಎಷ್ಟು ಕುಟುಂಬಗಳನ್ನ ಅವತ್ತು ಮೇಟ್ ಹಚ್ಚಕ್ ಅವ್ರು ನೋಡಕತ್ತಾರ, ಅವ್ರ ವಿರುದ್ಧ ಯಾರು ಮಾತಾಡ್ತಾರ, ಆ ಷಡ್ಯಂತ್ರ ಅವ್ರ ವಿರುದ್ಧ ಯಾರು ಮಾತಾಡ್ತಾರ, ಅವರನ್ನ ಹನಿ ಟ್ರ್ಯಾಪ್ ಮೂಲಕ ಹಣಿಯುವಂತ ಕೆಲಸವನ್ನ ಇವತ್ತು ಒಬ್ಬ ರಾಜ್ಯದ ಮಹಾನಾಯಕರು ಮಾಡ್ತಾ ಇದ್ದಾರ. ಅದನ್ನ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗೆ ನಾ ವಿನಂತಿ ಮಾಡ್ಕೋತೀನಿ. ಆ ಹನಿ ಟ್ರ್ಯಾಪ್ ಏನು ದಂಧೆ ಅದ, ದೇಶಾದ್ಯಂತ ಸಂಚಲನ ಮೂಡಿಸಿದ, ಅದನ್ನ CBI ಎನ್ಕ್ವೈರಿಗೆ ಹಾಕ್ಬೇಕಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಅವರನ್ನ ವಿನಂತಿ ಮಾಡ್ಕೋತೀನಿ. CBI enquiry ಹಾಕಿದ್ದಾದ್ರೆ ಆ ಮಹಾನಾಯಕನ ಇಲ್ಲಿ ತನಕ ಎಷ್ಟು ಜನರ ಹನಿ ಟ್ರ್ಯಾಪ್ ಮಾಡಿದ್ರೆ ಅವೆಲ್ಲ ಹೊರಗೆ ಬರ್ತಾವ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ ಇಚ್ಛೆ ಪಡ್ತೀನಿ.